ಬಂಧುಗಳೇ ನಮಸ್ಕಾರ. ನಾನು ಈಗ ಈ ಹೊಸ ಒಂದು ಸರಣಿಯನ್ನು ಆರಂಭ ಮಾಡ್ತಾ ಇದ್ದೇನೆ. ಅದರ ಹೆಸರು ನಾನು ಕದ್ದ ಕತೆಗಳು. ಯಾಕೆ ಈ ಕದ್ದ ಕತೆಗಳು ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದನ್ನು ನಾನು ಯಾವಾಗಲೋ ಕೇಳಿದ್ದು, ಯಾವಾಗಲೋ ಓದಿದ್ದು, ಎಷ್ಟು ವರ್ಷ ಆಯಿತು ಏನೋ ಗೊತ್ತಿಲ್ಲ. ಮತ್ತೆ ಇತ್ತೀಚೆಗೆ ಸುಮಾರು ಜಾಲತಾಣಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಬರ್ತಕ್ಕಂಥ ಕತೆಗಳನ್ನು ಓದಿರ್ತೀನಿ, ಕೇಳಿರ್ತೀನಿ, ನೋಡಿರ್ತೀನಿ. ಮತ್ತು ಎಲ್ಲೆಲ್ಲೋ ನಾನು ಗ್ರಹಿಸಿರ್ತಕ್ಕಂಥ ಸಾಕಷ್ಟು ಕತೆಗಳನ್ನು ಇಲ್ಲಿ ಕೇವಲ ನಮ್ಮ ಸಮಾಜದ ಸ್ವಾಸ್ಥ್ಯಕ್ಕಾಗಿ ಹೇಳ್ತಾ ಹೋಗ್ತೀನಿ. ಅದನ್ನು ತಗೊಳ್ಳೋರು ತಗೊಳ್ಳಿ, ಬಿಡೋರು ಬಿಡಲಿ, ಅದು ಅವ್ರವ್ರ ಇಷ್ಟ. ಇದು ನನ್ನ ಕರ್ಮ. ಏನು ಅಂತಂದರೆ, ಈ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡ್ತಕ್ಕಂಥ ಒಂದು ನೀತಿ ಹೇಳ್ತಕ್ಕಂಥ ಕೆಲವು ಕತೆಗಳನ್ನು ಹೇಳ್ತಾ ಹೋಗ್ತೀನಿ. ಇದು ನಾನು ಕದ್ದ ಕತೆಗಳು ಅಂತ ಅದಕ್ಕೋಸ್ಕರನೇ ಕೊಡೋದು. ಏಕೆಂದರೆ ಓದಿರೋದು, ಕೇಳಿರೋದು, ನೋಡಿರೋದು, ಯಾವಾಗಲೂ ಯಾವುದೋ ಕಾಲದಲ್ಲಿ ಗ್ರಹಿಸಿರೋದಾಗಿರೋದ್ರಿಂದ ಆ ಥರ ನಾನೊಂದು ಟೈಟ್ಲ್ ಕೊಡ್ತಾಯಿದ್ದೀನಿ. ದಯಮಾಡಿ ತಾವೆಲ್ಲರೂ ಇಂಥ ಈ ಕತೆಗಳನ್ನು ಆಲಿಸಿ. ಇಷ್ಟವಾದರೆ, ಅಂದರೆ ನಾನು ನನ್ನ ಚಾನಲ್ಗೆ ಚಂದಾರರಾಗಿ ಚಂದಾದ ಚಂದಾದಾರರಾಗಿಂತ ಏನು ಕೇಳೋದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂತಂದರೆ ಇಷ್ಟ ಆದರೆ ಹಾಗೆ ಆಗ್ತೀರ, ಇಷ್ಟ ಆಗಲಿಲ್ಲ ಅಂದರೆ ಆಗಲ್ಲ. ಅದಕ್ಕೋಸ್ಕರ ಏನು ಅಂತಂದರೆ, ಇಲ್ಲಿನ ಕತೆಗಳು ಇಷ್ಟ ಆದರೆ ಒಂದು ನಾಲ್ಕಾರು ಜನಕ್ಕೆ ತಲುಪಿದರೆ ಭಾಳ ಅನುಕೂಲ ಅನ್ನೋದು ನನ್ನ ಒಂದು ಮನಸ್ಥಿತಿ. ದಯಮಾಡಿ ತಾವುಗಳು ಇದನ್ನು ಆಲಿಸಿ. ಇನ್ನೇನು ನಾಳೆ ನಾಡ್ದು ಇನ್ನೆರಡು ಮೂರು ದಿವಸದೊಳಗಡೆ ಈ ಒಂದು ಸರಣಿ ಆರಂಭ ಆಗುತ್ತೆ. ಇದರಲ್ಲಿ ಸದ್ಯದ ಈ ಸರಣಿ ನಾನು ಕದ್ದ ಕತೆಗಳು, ನಂತರದಲ್ಲಿ ಬೇರೆ ಬೇರೆ ಸರಣಿಗಳನ್ನು ಆರಂಭ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಈ ಸರಣಿಯನ್ನು ತಾವು ದಯವಿಟ್ಟು ಆಲಿಸಿ. ಆದಷ್ಟು ಒಂದು ಎರಡು ಮೂರು ದಿವಸ ಅಂತರದಲ್ಲಿ ಒಂದೊಂದು ಒಳ್ಳೆಯ ಕತೆಗಳನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಧನ್ಯವಾದಗಳು ಬಂಧುಗಳೇ.